ಬಿಟ್ಟ ಕಣ್ಣು ಬಿಟ್ಟು ಕೃಷ್ಣನನ್ನ ನೋಡ್ತಾ ಇರುವಂತಹ ಸಂದರ್ಭ. ಅಮ್ಮ ತೊಡೆ ಮೇಲೆ ಹಾಕಿದ್ದಾಳೆ, ಕೃಷ್ಣನನ್ನೇ ನೋಡ್ತಾ ಇದ್ದಾಳೆ, ತೊಟ್ಲು ಇಲ್ಲ, ಕಾಲನ್ನೇ ತೂಗ್ತಾ ಇದ್ದಾಳೆ. ಆ ಕಾಲಕ್ಕೆ ಈ ದೈತ್ಯ ಬಂದ. ಎಂಥ ದೈತ್ಯ? ಗಾಳಿ ಎಂಥ ದೈತ್ಯ. ಅವನು ಬರುವಾಗ ಏನ್ ತಂದ ನೋಡಿ, ಭಕ್ತರು ಭಗವಂತನ ಬಳಿ ಬರುವಾಗ ಕೈ ತುಂಬಿ ಮನ ತುಂಬಿ ಮಾತು ತುಂಬಿ ಹಣ್ಣು ಕಾಯಿ ತರ್ತಾರೆ. ಇವನು ಕಳ್ಳ, ದೈತ್ಯ, ಭಗವದ್ ವಿರೋಧಿ. ಇವನೇನ್ ತಂದ ಅಂದ್ರೆ ಮಣ್ಣು ತಂದ ಅಂತ. ನಾವೆಲ್ಲ ಹಣ್ಣು ತಂದ್ರೆ ಇವನು ಮಣ್ಣು ತಂದ. ಮಣ್ಣಂದ್ರೆ ಗಾಳಿಲಿ ಮಣ್ಣು ಬರುತ್ತಲ್ಲ, ಸುಂಟ್ರು ಗಾಳಿ, ಆ ಮಣ್ಣು ತಂದು ನೋಡುವವರ ಕಣ್ಣಿಗೆಲ್ಲ ಮಣ್ಣು ಹಾಕದ, ಆ ಮಗುವನ್ನ ಹಾರಿಸ್ಕೊಂಡು ಹೋಗ್ಬಿಟ್ಟ. ನಮಗನ್ಸತ್ತೆ ನೋಡಿ, ಒಬ್ಬ ಕೆಟ್ಟ ವ್ಯಕ್ತಿ ಕೃಷ್ಣನನ್ನೇ ಮುಟ್ಟಿದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನ ನೋಡೋದು ಕಷ್ಟ, ಮುಟ್ಟೋದು ಇನ್ನೂ ಕಷ್ಟ. ಒಬ್ಬ ದೈತ್ಯ ಕೃಷ್ಣನನ್ನ ಮುಟ್ಟಿದ ಅಂದ್ರೆ ಏನೋ ಜನ್ಮಾಂತರದ ಪುಣ್ಯ ಇರಬೇಕು ಅಂತ ಹೀಗೆ ಅನ್ಕೊಳ್ತೀವಿ. ಇಲ್ಲ, ದೇವರನ್ನ ಮುಟ್ಟುವವರು ಎರಡು ಬಗೆಯ ಜನ. ಹಾಳಾಗ್ಲಿಕ್ಕೂ ದೇವರನ್ನ ಮುಟ್ತಾರೆ, ಉದ್ಧಾರ ಆಗ್ಲಿಕ್ಕೂ ದೇವರನ್ನ ಮುಟ್ತಾರೆ. ದೇವರನ್ನ ಮುಟ್ಟಿದ್ದಾನೆ ಎಂದ ಮಾತ್ರಕ್ಕೆ ಮಹಾಭಕ್ತ ಅಂತ ತಿಳ್ಕೊಳ್ಬಾರ್ದು. ತೃಣಾವರ್ತ ಕೃಷ್ಣನನ್ನ ಎತ್ಕೊಂಡ, ದೇವರನ್ನ ಎತ್ಕೊಂಡ, ಎತ್ತರಕ್ಕೆ ಒಯ್ದ. ಆಗ ವಾದಿರಾಜರು ಹೇಳ್ತಾರೆ, ಎತ್ತರಕ್ಕೆ ಒಯ್ದದ್ದು ಯಾಕೆ ಅಂದರೆ ಸ್ವನಾಶಯೋಗ್ಯ ಸ್ಥಳಕಾಂಕ್ಷಯೇವ, ತಾನು ಹಾಳಾಗ್ಲಿಕ್ಕೆ ಆ ಕೆಲಸ ಮಾಡ್ದ, ಉದ್ಧಾರ ಆಗ್ಲಿಕ್ಕೆ ದೇವರನ್ನ ಹಿಡ್ದದ್ದಲ್ಲ, ಹಾಳಾಗ್ಲಿಕ್ಕೆ ದೇವರನ್ನ ಹಿಡ್ದದ್ದು. ಕೆಲವರು ಜೀವನದಲ್ಲಿ ದೇವರನ್ನ ಹಿಡಿತಾರೆ, ಮೂರ್ತಿಯನ್ನ ಮುಟ್ತಾರೆ, ದೇವರ ಪ್ರತಿಮಾದಿಗಳನ್ನು ಮುಟ್ತಾರೆ, ಅದರಿಂದ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತಾರೆ. ಅಂದರೆ ದೇವರನ್ನ ಹಿಡಿದು ದುರ್ಬುದ್ಧಿಯಿಂದ ಹಿಡಿದ್ರೆ, ದೇವರನ್ನ ಹಿಡಿಯುವಾಗ, ದೇವರ ಪಾದ ಹಿಡಿಯುವಾಗ, ಸ್ವಾಮಿ ಉದ್ಧಾರ ಮಾಡು, ನನ್ನ ಅಪರಾಧಗಳನ್ನು ಕ್ಷಮ ಮಾಡು, ಏನೋ ನಾನು ಪೂಜೆ ಅಂತ ಮಾಡ್ತೇನೆ, ನನಗೇನು ಪೂಜೆ ಮಾಡುವ ಯೋಗ್ಯತೆ ಇಲ್ಲ, ಸ್ತೋತ್ರ ಮಾಡುವ ಯೋಗ್ಯತೆ ಇಲ್ಲ, ಎಲ್ಲ ನಿನಗೆ ಬಿಟ್ಟದ್ದು ಅಂತ ಯಾರು ದೀನರಾಗಿ ದೂನರಾಗಿ ದೈನ್ಯತೆಯಿಂದ ಭಗವಂತನ ಪಾದವನ್ನು ಹಿಡಿತಾರೆ, ದೇವರು ಅವರನ್ನು ಎರಡೂ ಕೈಗಳಿಂದ ಹಿಡಿದೆತ್ತಿ ಎತ್ತರಕ್ಕೆ ಏರಿಸಿಬಿಡ್ತಾರೆ. ಕೆಲವರು ದೇವರನ್ನ ದುರ್ಬುದ್ಧಿಯಿಂದ ಹಿಡಿತಾರೆ. ಯಾರು ದೇವರನ್ನ ದುರ್ಬುದ್ಧಿಯಿಂದ ಹಿಡಿತಾರೆ, ಹಿಡಿದ ಮಾತ್ರಕ್ಕೆ ಉದ್ಧಾರ ಆಗೋಲ್ಲ. ನೋಡಿ, ಹುಲಿ ಹಸುವನ್ನ ಬಾಚಿ ಹಿಡಿಯತ್ತೆ. ಹಸು ನನಗೆ ಆನಂದ ಆಯಿತು, ಹುಲಿ ತಬ್ಕೊಂಡಿದೆ ಅನ್ನತ್ತ. ಹುಲಿ ತಬ್ಕೊಳ್ಳೋದು ಅಂದ್ರೇನು? ಹಸುವಿಗೆ ಪ್ರಾಣ ಸಂಕಟ ಅಂತ. ಅದೇ ಒಂದು ಮಗು ಓಡಿ ಬಂದು ಅಮ್ಮನನ್ನು ತಬ್ಕೊಳ್ಳುತ್ತೆ. ತಬ್ಬಿಕೊಳ್ಳೋದು ಒಂದೇ ಕೆಲಸ, ಆದರೆ ತಬ್ಬುವ ಜನ, ಹುಲಿ ಹಸುವನ್ನು ತಬ್ಬಿದಾಗ ಅದಕ್ಕೆ ಆಲಿಂಗನದ ಆನಂದ ಆಗೋಲ್ಲ. ಅದೇ ಮಗು ತಾಯಿಯನ್ನು ಆಲಿಂಗನ ಮಾಡಿಕೊಂಡಾಗ ಆನಂದ ಆಗತ್ತೆ. ಇಬ್ಬರದು ಸ್ಪರ್ಶವೇ. ದೇವರನ್ನ ಮುಟ್ಟುವ ವ್ಯಕ್ತಿಗಳು ಇಬ್ಬರು. ಮುಟ್ಟಿದವರೆಲ್ಲ ಒಳ್ಳೆಯವರು ಅಂತ ತಿಳ್ಕೋಬೇಡಿ. ಹಾಳಾಗ್ಲಿಕ್ಕೂ ದೇವರತ್ತನ್ನೇ ಹಿಡಿತಾರೆ, ಉದ್ಧಾರ ಆಗ್ಲಿಕ್ಕೂ ದೇವರನ್ನೇ ಹಿಡಿತಾರೆ. ದೇವಸ್ಥಾನಕ್ಕೆ ಬರ್ತಾನೆ, ಮಠಕ್ಕೆ ಬರ್ತಾನೆ ಅಂದ ಮಾತ್ರಕ್ಕೆ ಬಹಳ ಭಗವದ್ಭಕ್ತ ಅಂತ ತಿಳ್ಕೊಳ್ಬೇಕಾದಿಲ್ಲ. ಅದಕ್ಕೆ ಮೈಕಲ್ಲೂ ಅನೌನ್ಸ್ ಮಾಡುವಾಗ ಭಕ್ತಾದಿಗಳಲ್ಲಿ ವಿನಂತಿ ಅಂತಾರೆ. ಅಂದರೆ ಭಕ್ತರಲ್ಲಿ ವಿನಂತಿ ಅನ್ನಲ್ಲ, ಭಕ್ತರು ಪ್ಲಸ್ ಆದಿಗಳು, ಭಕ್ತರಿಗಿಂತೂ ಆದಿಗಳೇ ಜಾಸ್ತಿ ಇರ್ತಾರೆ. ಅಲ್ಲೇ ಚಪ್ಪಲಿ ಕದಿಯಕ್ಕೆ ಬರೋರು ಅಲ್ಲೇ ಬರ್ತಾರೆ, ದೇವ್ರಿಗೆ ಮೋಸ ಮಾಡೋರು ಅಲ್ಲೇ ಬರ್ತಾರೆ ಅಲ್ವಾ? ಎಲ್ಲ ದೇವರ ಬಳಿಗೆ ಬರ್ತಾರೆ. ದೇವರ ಬಳಿಗೆ ಬಂದಿದ್ದಾನೆ ಅಂದ ಮಾತ್ರಕ್ಕೆ ಅವನು ಉತ್ತಮ ಅಂತ ತಿಳ್ಕೊಳ್ಬೇಡಿ, ಎಚ್ಚರಿಕೆಯಿಂದ ಇರ್ರಿ ಅಂತ ತಿಳಿಸ್ಲಿಕ್ಕೆ ವಾದಿರಾಜ ಶ್ರೀಮಚ್ಚರಣರು ಹೇಳ್ತಾರೆ, ಪ್ರಗೃಹ್ಯ ಕೃಷ್ಣಂ ಗಗನಂ ಜಗಾಮ, ಕೃಷ್ಣನನ್ನ ಹಿಡಿದು ಎತ್ತರಕ್ಕೆ ಏರಿದ ಅಂತ. ಇದರೊಳಗೆ ಇನ್ನೊಂದು ಕಥೆ ಇದೆ. ನೀವು ಜೀವನದಲ್ಲಿ ಎತ್ತರಕ್ಕೆ ಹೋಗಬೇಕು ಅಂತ ಆಸೆ ಇದೆಯಾ? ತುಂಬ ಜನಕ್ಕೆ ಆಸೆ, ನಾನು ತುಂಬ ಎತ್ತರಕ್ಕೆ ಹೋಗಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂದ್ಕೊಂಡಿರ್ತಾರೆ. ದೇವರನ್ನ ಹಿಡಿಯದೆ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಎತ್ತರಕ್ಕೆ ಹೋಗ್ಬೇಕಾದ್ರೆ ಒಂದೇ ದಾರಿ, ಜೀವನದಲ್ಲಿ ಔನ್ನತ್ಯ ಕಾಣಬೇಕು, ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರಬೇಕು, ಹೆಸರು ಎಲ್ಲ ಕಡೆ ರಾರಾಜಿಸ್ಬೇಕು. ಹೌದಾ? ನಿಮ್ಗೆ ಆಸೆನಾ? ಹಾಗಾದ್ರೆ ಒಂದು ಕೆಲಸ ಮಾಡಿ, ಪ್ರಗೃಹ್ಯ ಕೃಷ್ಣಂ, ಕೃಷ್ಣನನ್ನ ಚೆನ್ನಾಗಿ ಹಿಡೀರಿ. ಗೃಹ್ಯ ಕೃಷ್ಣಂ ಅಲ್ಲ, ಪ್ರಗೃಹ್ಯ ಕೃಷ್ಣಂ, ದೇವರನ್ನ ಚೆನ್ನಾಗಿ ಹಿಡಿಬೇಕಂತ. ಹಿಡಿದ್ರೆ ದೇವರು ನಮ್ಮನ್ನ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾನೆ. ಆದ್ರೆ ಇನ್ನೊಂದು ಕಥೆ ಇದೆ. ಈ ಎತ್ತರಕ್ಕೆ ಹೋಗ್ತಾರಲ್ಲ, ಹೋದವರು ದೇವರನ್ನ ಮರೆತ್ರೆ ತೃಣಾವರ್ತನ್ ಥರ ಕೆಳಗೆ ಬೀಳ್ತಾರೆ. ಯಾರು ಎತ್ತರಕ್ಕೆ ಹೋದಾಗ ಇಷ್ಟು ಎತ್ತರಕ್ಕೆ ಬಂದದ್ದಕ್ಕೆ ನನ್ನ ಪ್ರಯತ್ನ ಕಾರಣ ಅಲ್ಲ, ನನ್ನ ಯೋಗ್ಯತೆನೂ ಕಾರಣ ಅಲ್ಲ, ದೇವರ ದಯ ಕಾರಣ. ಯಾಕೆ? ನನ್ನಷ್ಟೇ ಪ್ರಯತ್ನ ಮಾಡಿದವ, ನನ್ನಷ್ಟೇ ಯೋಗ್ಯತೆ ಇರುವವ ಇಷ್ಟು ಎತ್ತರಕ್ಕೆ ಏರ್ಲಿಕ್ಕಾಗಲಿಲ್ಲ. ನನ್ನಷ್ಟೇ ಓದಿದ್ದಾನೆ, ನನ್ನಷ್ಟೇ ವಯಸ್ಸಾಗಿದೆ, ನನ್ನಷ್ಟೇ ಪ್ರಯತ್ನ ಮಾಡಿದ್ದಾನೆ, ಆದರೂ ನನ್ನ ಎತ್ತರಕ್ಕೆ ಅವನು ಬರಲಿಲ್ಲ ಅಂದರೆ ನಾನು ಈ ಎತ್ತರಕ್ಕೆ ಬಂದದ್ದು ದೇವರ ದಯದಿಂದ ಅಂತ. ಎತ್ತರಕ್ಕೆ ಹೋದವ ದೇವರ ಉಪಕಾರವನ್ನು ಮರೆಯದೆ ದೇವರನ್ನ ಸದಾ ಸ್ಮರಣೆ ಮಾಡಿದ ಅಂತಾದರೆ ದೇವರು ಇಡೀ ಜೀವನದ ಉದ್ದಕ್ಕೂ ನಮ್ಮ ಆ ಎತ್ತರವನ್ನೇ ನಿಲ್ಲಿಸ್ತಾನೆ, ಅಲ್ಲೇ ಇರಿಸ್ತಾನೆ. ನೀವು ಮೇಲ್ ಹೋದಾಗ ಏಣಿನ ಮರ್ತ್ರಿ ಇಳಿಯೋದು ಕಷ್ಟ, ಕೆಳಗೆ ಬಿದ್ದು ಕಾಲು ಮುರ್ಕೊಳ್ತೀರಿ. ಎತ್ತರಕ್ಕೆ ಹೋದಾಗ, ಒಳ್ಳೆ ಪದವಿ ಬಂದಾಗ, ಅಂತಸ್ತು ಬಂದಾಗ ಭಗವಂತನನ್ನ ಮರೆತರೆ ಏನಾಗುತ್ತೆ ಅನ್ಲಿಕ್ಕೆ ಇದೊಂದು ಕತೆ. ಹೀಗಾಗಿ ಎತ್ತರಕ್ಕೆ ಹೋಗ್ತಾ ಇದ್ದಾನೆ. ಯಾಕೆ ಹೋದ? ಸ್ವನಾಶಯೋಗ್ಯ ಸ್ಥಳಕಾಂಕ್ಷಯೇವ. ಕೆಲವರು ತುಂಬ ನಗ್ತಾ ಇದ್ರೆ, ಕೆಲವರು ತುಂಬ ಹಾರಾಡ್ತಿದ್ರೆ ಹೇಳ್ತಾರೆ, ಸುಮ್ಮನಿರಿ ಅವನು ಹಾರಾಡ್ಲಿ, ಅವನೇ ಬೀಳ್ತಾನೆ ಅಂತಾರಲ್ಲ. ಇವನು ಎತ್ತರಕ್ಕೆ ಹೋಗಿದ್ದು ಯಾಕೆ ಅಂದರೆ ಬಿದ್ದು ಸಾಯ್ಲಿಕ್ಕಂತ. ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತನೂ ಎತ್ತರಕ್ಕೆ ಹೋಗ್ತಾರೆ ಅಲ್ವಾ? ಇವನು ತುಂಬ ಎತ್ತರಕ್ಕೆ ಹೋದ, ಯಾಕಂದ್ರೆ ಸಾಯ್ಲಿಕ್ಕೆ ಹೋಗಿದ್ದಂತ. ಆ ಕಥೆಯನ್ನ ತೃಣಾವರ್ತ ಆ ದೈತ್ಯನನ್ನ ಭಗವಂತ ಸಂಹಾರ ಮಾಡಿದ ಕಥೆಯನ್ನ ವಾದಿರಾಜರು ಬರೀ ಕಥೆಯಂತೆ ಹೇಳದೆ ಅಲ್ಲಿ ಮಧ್ವಾಚಾರ್ಯರ ತತ್ವವನ್ನು ತಿಳಿಸುವ ಸಂದೇಶವನ್ನು ಕೊಡ್ತಾರೆ. ತೃಣಾವರ್ತ ಬಂದದ್ದು, ಕೂತವ್ರ ಕಣ್ಗೆಲ್ಲ ಮಣ್ಣು ಹಾಕಿದ್ದು, ಕೃಷ್ಣನನ್ನ ಎತ್ಕೊಂಡು ಹೋಗಿದ್ದು, ಕೃಷ್ಣನನ್ನ ಹಿಡಿದದ್ದರ ಉದ್ದೇಶ, ಅದರಿಂದ ಅವನು ಉಂಡ ಫಲ, ಇದೆಲ್ಲವನ್ನು ವಾದಿರಾಜರು ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ದುಸ್ತರ್ಕಾಯಿತ ಶರ್ಕರಾಬಿರಮಲಂ ಚಕ್ಷುಸ್ಸಮುಷ್ಣಂ ಗವಾನ್ ಆವಾಸೇ ವಸದಾಂ ಸದಾ ಮೃತಮೋ ವಿಸ್ತಾರಯನ್ ವಾರಯನ್ ತದ್ವಾಕ್ಯಶ್ರವಣಂ ಕಠೋರ ಕುಟಿಲಧ್ವಾನೈ ಯಶೋದಾಸುತಂ ದೈತ್ಯಾ ಗೂಹ್ಯದಾಗಮಾಂತಲಲನಾ ಗರ್ಭಂ ಕುದಾದಿ ಕುವಾದೀವತಂ. ಈ ತೃಣಾವರ್ತ ಬಂದದ್ದು ಸುಂಟರ ಗಾಳಿಯಂತೆ ಬಂದದ್ದು, ಕೃಷ್ಣನನ್ನ ನೋಡುವವರ ಕಣ್ಣಿಗೆ ಮಣ್ಣು ಹಾಕಿದ್ದು, ಇದು ಹೇಗಿತ್ತು? ವಾದಿರಾಜರು ಹೇಳ್ತಾರೆ, ಈ ಕೆಟ್ಟ ತರ್ಕ ಮಾಡುವವ ಸದಾ ಅಧ್ಯಯನ ಮಾಡಿ ಭಗವಂತನನ್ನ ಸರ್ವೋತ್ತಮ ಅಂತ ತಿಳ್ಕೊಂಡಿರ್ತಾರೆ ಕೆಲವರು, ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ಕೆಲವರು ತಿಳ್ಕೊಂಡಿರ್ತಾರೆ, ಅದನ್ನೇ ಉಪಾಸನೆ ಮಾಡ್ತಿರ್ತಾರೆ. ಅವರ ಹತ್ರ ಹೋಗಿ ಕೆಟ್ಟ ಲಾಜಿಕ್ ಮಾಡಿ ತನ್ನ ಮಾತುಗಳಿಂದ ಅವರ ಕಿವಿಯನ್ನು ತುಂಬಿಟ್ಟು ಅವರಿಗೆ ದೇವರ ಮರೆವು ಬರುವ ಹಾಗೆ ಮಾಡುವವನಂತೆ ಈ ತೃಣಾವರ್ತ. ಅವರೆಲ್ಲ ತಮ್ಮ ಕಣ್ಣುಗಳಿಂದ ಸತ್ ಚಿತ್ ಆನಂದಮಯನಾದ ಕೃಷ್ಣನನ್ನ ಕಣ್ತುಂಬ ನೋಡ್ತಾ ಇದ್ರು. ನೋಡುವವರ ಕಣ್ಣಿಗೆ ಕೆಟ್ಟ ಮಣ್ಣನ್ನು ತೂರಿದ. ಅವರೆಲ್ಲ ಕಣ್ಣು ಮುಚ್ಚೋ ಹಾಗಾಯ್ತು, ಅವರಿಗೆ ಕೃಷ್ಣ ಕಾಣಲಿಲ್ಲ. ಕೆಟ್ಟ ಮಾತುಗಳನ್ನು ಕಿವಿ ತುಂಬ ತುಂಬಿಕೊಂಡ್ಬಿಟ್ರೆ ದೇವರು ದೊಡ್ಡವ ಅನ್ನೋದು ಮರ್ತೋಗುತ್ತೆ. 24 ಗಂಟೆ ಪಾಪದ ಸಂಗೀತ, ಪಾಪ್ ಮ್ಯೂಸಿಕ್, ಅದನ್ನೇ ಕೇಳ್ತಾ ಇದ್ರೆ, ಕೆಲ್ಸಕ್ಕೆ ಬಾರದ್ದನ್ನೇ ಕೇಳ್ತಾ ಇದ್ರೆ ಹೃದಯದ ಒಳಗಿರುವ ಭಗವಂತ ಮರ್ತೋಗ್ತಾನೆ. ಅದ್ರ ಬದಲು ಹರಿಭಜನೆ ಮಾಡೋ, ನಿರಂತರ ದೇವರ ಕುರಿತಿರುವ ಸಾಹಿತ್ಯದ ಹಾಡು, ಹರಿದಾಸರ ಪದಗಳು, ಪಾಠ ಪ್ರವಚನ ನಿರಂತರ ಕೇಳ್ತಾ ಇರಬೇಕು. ಈ ನಿರಂತರ ಕೇಳುವವರಿಗೆ ವಾಸನಾಮಯವಾದ ರೂಪ ಹೃದಯದ ಒಳಗೆ ಬಂದು ನಿಲ್ಲತ್ತೆ. ಅವರದನ್ನು ಉಪಾಸನೆ ಮಾಡ್ತಿರ್ತಾರೆ. ಅಂಥವರ ಬಳಿ ಬಂದು ಕೆಟ್ಟ ತರ್ಕ ಹೇಳಿ, ದೇವರು ಇಲ್ಲ, ಜಗತ್ತು ಇಲ್ಲ, ನೀನೇ ದೇವರು, ಹೀಗೆಲ್ಲ ಹೇಳಿ ಅವರು ಉಪಾಸನೆ ಮಾಡುವ ಭಗವಂತನನ್ನೇ ಮರೆಯುವ ಹಾಗೆ ಮಾಡಿಬಿಡ್ತಾರಲ್ಲ. ಆ ರೀತಿ ಈ ಶಕಟಾಸುರ ಬಂದ, ತೃಣಾವರ್ತ ಬಂದ, ಮಣ್ಣನ್ನು ತಂದು ಎಲ್ಲರ ಕಣ್ಣಿಗೆ ಎರಚಿಬಿಟ್ಟಿದ್ದಾನಂತೆ. ಕೆಟ್ಟ ವಾದ ಮಾಡುವವನಂತೆ ಈ ತೃಣಾವರ್ತ ಬಂದಿದ್ದಾನೆ. ಬಂದು ಎಲ್ಲರೂ ನೋಡುವ ಕೃಷ್ಣನನ್ನ ಇಲ್ಲ ಅನ್ನುವ ಹಾಗೆ ಮಾಡಿ ಎತ್ಕೊಂಡೇ ಹೋಗ್ಬಿಟ್ಟ.
ತದಾ ಕಲಸ್ಯೋತ್ಪತನಂ ಸ ಶೌರಿ ಹೃದಾನುಮೇನೆ ಪತಿತಸ್ಯ ದೂರಾತ್ ಗಿರೀಂದ್ರ ಕಲ್ಪೋತ್ತಿತಾತ್ಮಮೂರ್ತ್ಯಾ ಶರೀರಮಾಚೂರ್ಣಯಿತುಂ ದಿಯೇವಾ. ಕೃಷ್ಣ ಪರಮಾತ್ಮ ಅವನು ದೇವರು, ಅಮ್ಮನಿಗೆ ಎತ್ಕೊಳ್ಳಿಕ್ಕಾಗದೇ ಇರತಕ್ಕಂಥ ಕೃಷ್ಣ. ಅಮ್ಮ ಎತ್ಕೊಂಡು ತೂಗುವಾಗ ಅಮ್ಮ ಅನ್ಕೊಂಡ್ಲು ಇವನು ಭಾರ ಅಂತ. ಅಮ್ಮನಿಗೆ ಎತ್ಕೊಳ್ಳಿಕ್ಕಾಗದೇ ಇರೋ ಕೃಷ್ಣನನ್ನ ಈ ದೈತ್ಯ ಗುಮ್ಮ ಹೇಗೆ ಎತ್ಕೊಂಡ? ವಾದಿರಾಜರು ಹೇಳ್ತಾರೆ, ಅವನು ಎತ್ಕೊಂಡಿದ್ದಲ್ಲಂತೆ, ದೇವರ ಇಚ್ಛೆ ಇತ್ತಂತೆ ನನ್ನ ಎತ್ಕೊಂಡು ಹೋಗು ಅಂತ. ನಾವೇನಾದ್ರೂ ಒಂದು ಕರ್ಮ ಮಾಡಿದ್ರೆ ನಾ ಮಾಡಿದೆ ಅಂತ ಅನ್ಕೊಳ್ಬಾರ್ದು, ದೇವರ ಇಚ್ಛೆಗೆ ಬಂತು ಈ ಕರ್ಮ ಆಯಿತು. ದಾಸರು ಹೇಳ್ತಾರೆ, ನಿನ್ನ ಇಚ್ಛೆಗೆ ಬಂದದ್ದು ಎನ್ನ ಇಚ್ಛೆಗೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ಜಯಾನಿದೆ. ಸ್ತುತಿರತ್ನಮಾಲದ ಒಳಗೆ ದಾಸರಾಯರು ಹೇಳ್ತಾ, ದೇವರೇ ನನಗೇನಾದರೂ ಇಚ್ಛೆ ಬರೋದಾದರೆ ಇದು ಮಾಡ್ಬೇಕು, ಅದು ಮಾಡ್ಬೇಕು, ಹಾಗೆ ಮಾಡ್ಬೇಕು, ಅದು ನಿನ್ನ ಇಚ್ಛೆಗೆ ಬಂದಿದ್ರೆ ಮಾತ್ರ ಕೊಡು, ಇಲ್ಲದೇ ಕೊಡಬೇಡ. ನಾವೆಲ್ಲ ಏನು ಗೊತ್ತಾ, ಕೆಲವು ಕೆಲಸ ಮಾಡಬೇಕು ಅಂತ ಅನ್ಕೊಳ್ತೀವಿ, ಅದಾಗದಿದ್ಮೇಲೆ ಯಾರೋ ನಮ್ಮನ್ನು ಕೇಳ್ತಾರೆ, ಅಲ್ರಿ ಏನೋ ಮಾಡ್ಬೇಕು ಅನ್ಕೊಂಡ್ರಿ, ಅಯ್ಯೋ ನಾನೇನೋ ಅನ್ಕೊಂಡೆ ದೇವ್ರ ಇಚ್ಛೆಗೆ ಬರಲಿಲ್ಲ ಅನ್ಸತ್ತೆ. ಹಾ, ದೇವರ ಇಚ್ಛೆಗೆ ಬರಲಾರದ್ದನ್ನ ಅನ್ಕೊಂಡಿದ್ರಿ, ಅನ್ಕೊಳ್ಳೇಬೇಡಿ, ದೇವರಿಗೆ ಹೇಳ್ಬಿಡಿ ನಾನೇನು ಅನ್ಕೊಳ್ಳಲ್ಲ, ಅನ್ಕೊಳ್ಳಿಕ್ಕೆ ನಾನು ಯಾರು, ಅಂದುಕೊಳ್ಳುವ ಸ್ವಾತಂತ್ರ್ಯ ನನಗೇನಿದೆ, ಅನ್ನಿಸುವವ ನೀನೇ, ಮಾಡಿಸುವವ ನೀನೇ, ಎಲ್ಲ ನೀನೇ, ನಂದೇನದು ಸ್ವಾಮಿ ನಿಂದೇ ಇದೆಲ್ಲ, ಎಲ್ಲಿಯೂ ನನ್ನ ಸ್ವಾತಂತ್ರ್ಯ ಇಲ್ಲ, ನನಗೆ ಸ್ವತಂತ್ರ ಕರ್ತೃತ್ವದ ಚಿಂತನೆ ಇಲ್ಲ, ಅದರಿಂದ ಎಲ್ಲ ನೀನೇ ಆದಮೇಲೆ ನಂದೇನಿದೆ, ನಾನು ನಿನ್ನ ದಾಸ, ನನ್ನ ಕಡೆಯಿಂದ ಕರ್ಮ ನೀ ಮಾಡಿಸು, ಆದರೆ ನಿನ್ನ ಇಚ್ಛೆಗೆ ಬಂದದ್ದನ್ನು ನನ್ನ ಇಚ್ಛೆಗೆ ಬರುವಂತೆ ಮಾಡಿ ನೀ ಮಾಡಿ ನನ್ನಿಂದ ಮಾಡಿಸು ಅಂತ ಭಗವಂತನಲ್ಲಿ ಕೇಳಬೇಕಂತ. ಹೀಗಾಗಿ ಈ ಕೃಷ್ಣ ಪರಮಾತ್ಮನನ್ನ ತೃಣಾವರ್ತ ಎತ್ಕೊಂಡು ಹೋದ. ಯದ್ಯಪಿ ಅಮ್ಮನಿಗೆ ಈ ಮಗುವನ್ನ ಎತ್ತಲಿಕ್ಕಾಗಲ್ಲ, ಅಂಥದ್ದು ಒಬ್ಬ ದೈತ್ಯ ಎತ್ತ ಅಂದರೆ ಅದು ಅವನ ಯೋಗ್ಯತೆ ಅಲ್ಲ, ಕೃಷ್ಣನ ಯೋಗ್ಯತೆ ಅಲ್ಲ. ಇವನು ದೈತ್ಯ ಅಂತಾದ್ಮೇಲೆ ಅವರಮ್ಮಂಗೇನೋ ಗೊತ್ತಿಲ್ಲ, ಕೃಷ್ಣಂಗೆ ಗೊತ್ತಿಲ್ವಾ? ಕೃಷ್ಣ ಅಲ್ಲೇ ಅವನ್ನ ಮುಗಿಸ್ಬಿಡ್ಬೇಕಿತ್ತಲ್ಲ, ಯಾಕೆ ಅವನು ಎತ್ಕೊಂಡು ಹೋಗ್ಲಿಕ್ಕೆ ಸುಮ್ಮನಾದ? ಯಾಕಂದ್ರೆ ಕೃಷ್ಣ ಅನ್ಕೊಂಡಂತೆ, ಎತ್ಕೊಂಡು ಹೋಗ್ತೀಯಾ, ಎತ್ಕೊಂಡು ಹೋಗು, ನಿನ್ನ ಹೀಗೆ ಕೊಂದ್ಬಿಟ್ರೆ ಜನ ನನ್ನ ಮೇಲೆ ಕೇಸ್ ಫೈಲ್ ಮಾಡ್ತಾರೆ, ಪಾಪ ಅವನ ಪಾಡಿಗೆ ಅವನು ಬಂದಿದ್ದ, ಕೃಷ್ಣ ಅವನೇ ಸುಮ್ಮನೆ ಕೊಂದ್ಬಿಟ್ಟ ಅಂತ. ಆದರೆ ನೀನು ನನ್ನನ್ನು ಯಾಕೆ ಎತ್ಕೊಂಡು ಹೋಗ್ತಾ ಇದ್ದೀಯಾ? ನನ್ನನ್ನು ಪೂಜೆ ಮಾಡ್ಲಿಕ್ಕಲ್ಲ, ನನ್ನನ್ನು ಕೊಂಡಾಡ್ಲಿಕ್ಕಲ್ಲ, ನನ್ನ ಕತ್ತು ಹಿಚಕ್ಲಿಕ್ಕೆ ಎತ್ಕೊಂಡು ಹೋಗ್ತಾ ಇದೀಯ. ನೀನು ನನ್ನ ಕತ್ತು ಹಿಸ್ಕು, ಅದು ಜಗತ್ತಿನ ಜನಕ್ಕೆಲ್ಲ ಗೊತ್ತಾಗ್ಲಿ, ಇವನು ದೇವರನ್ನು ಹೊತ್ತ ಭಕ್ತ ಅಲ್ಲ, ದೇವರನ್ನೇ ಕದ್ದ ಭಕ್ತ, ದೇವರನ್ನೇ ಕೊಲ್ಲಲಿಕ್ಕೆ ಬಂದ ಭಕ್ತ ಅಂತ ಗೊತ್ತಾಗ್ಲಿ. ಆಮೇಲೆ ನಾನು ನಿನ್ನ ಸಂಹಾರ ಮಾಡೋದಿದ್ದೇ ಇದೆ. ಯಾಕಂದ್ರೆ ದೇವರು ತನ್ನ ಬಳಿಗೆ ಬಂದವರಿಗೆಲ್ಲ ದೈತ್ಯರು ಅಂತ ತನಗೆ ಗೊತ್ತು ಅನ್ನೋ ಮಾತ್ರಕ್ಕೆ ಸಂಹಾರ ಮಾಡೋಲ್ಲ.
ಯದ್ಯಪಿ ನ್ಯಾಯಾಧೀಶನಿಗೆ ಇವನು ತಪ್ಪು ಮಾಡಿದ್ದಾನೆ ಅಂತ ನೋಡಿ ಅದರ ಆಧಾರದ ಮೇಲೆ ಶಿಕ್ಷೆ ಕೊಡ್ತಾರೆಯೇ ವಿನ, ನಮಗೆ ಗೊತ್ತರಿ ಅವ್ರು ತುಂಬ ಅವ್ರ ಬಗ್ಗೆ ವಾದಾಗಿದ್ದಾನೆ ಬೇಡ ಶಿಕ್ಷೆನೇ ಕೊಟ್ಬಿಡೋಣ ಅಂತ ಅನ್ನೋ ಹಾಗಿಲ್ಲ. ಭಗವಂತ 14 ಲೋಕದ ನ್ಯಾಯಾಧೀಶ, ಅವನಿಗೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಗೊತ್ತಿದ್ದಾರೆ. ಆದರೂ ಏಕಾಏಕಿ ಕೆಟ್ಟವರಿಗೆ ದೇವರು ಶಿಕ್ಷೆಯನ್ನು ಕೊಡೋಲ್ಲ. ಅವರು ಎಂಥ ಕೆಟ್ಟವರು ಅಂತ ಜಗತ್ತಿಗೆ ತೋರಿಸಿ ಆ ಜಗತ್ತಿನ ಎಲ್ಲ ಜನ ಇವನು ಕೆಟ್ಟವ ಅಂತ ನಿರ್ಣಯ ಆದಮೇಲೆ ಭಗವಂತ ಅವರಿಗೆ ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಇದು ಕ್ರಮ. ಭಗವಂತ ತೃಣಾವರ್ತ ತನ್ನನ್ನು ಮೇಲೆ ಎತ್ಕೊಂಡು ಹೋಗ್ತಿರುವಾಗ ಯಾಕೆ ಸುಮ್ಮನೆ ಇದ್ದ? ಜಗತ್ತಿಗೆ ಗೊತ್ತಾಗಲಿ ಇವನೆಷ್ಟು ಅಯೋಗ್ಯ, ಆಡುವ ಮಗುವನ್ನ ಕೊಲ್ಲುವ ಪ್ರಯತ್ನ ಮಾಡ್ತಾ ಇದ್ದಾನೆ, ನನ್ನ ಬಿಟ್ಟು ನನ್ನ ಪರಿಸ್ಥಿತಿಯಲ್ಲಿ ಬೇರೆ ಯಾವುದೇ ಮಕ್ಕಳಿದ್ರು ಸಾಯ್ತಿದ್ರು, ಆದರೆ ನನ್ನನ್ನು ಕೊಲ್ಲಿಕ್ಕೆ ಬಂದಿದ್ದಾನೆ, ಇವನ್ನ ನಾನು ಬಿಡೋಲ್ಲ ಅಂದ ಕೃಷ್ಣ. ಹರಿಂಸ ಸಂಸ್ಥಾಪ್ಯ ಹೃದಯ ಸ್ವಕೀಯೇ ಪರಿಬ್ರಹ್ಮೋಮ್ನಿ ಮುಹುಷ್ವ ಸಂಶ್ಚ ಗರಂ ನಿಪೀಯ ಭ್ರಮಿತಂತರಾತ್ಮ ಸರೋದಿಯಾ ಬ್ರಹ್ಮ ಪ್ರವಿಶನ್ನಿವಾಸ್ತೆ. ಆ ತೃಣಾವರ್ತ ಕೃಷ್ಣನನ್ನ ಎದೆಯಲ್ಲಿ ಹೊತ್ತು ಆಕಾಶದಲ್ಲಿ ಎತ್ತರಕ್ಕೆ ಹೋದ. ಹೋಗಿ ಕೃಷ್ಣನನ್ನ ಕೊಲ್ಲಬೇಕು ಅಂತ, ಅವನ ಕುತ್ತಿಗೆ ಹಿಚಕಬೇಕು ಅಂತ ತೃಣಾವರ್ತ ಅವನ ಕುತ್ತಿಗೆ ಕೈ ಹಾಕ್ದ. ನೋಡಿ, ನಾವು ಬೇರೆ, ನಮ್ಮ ಪ್ರಾಣ ಬೇರೆ ಅಲ್ವಾ? ದೇವರಿಗೆ ಹಾಗಿಲ್ಲ, ದೇವರು ಬೇರೆ ದೇವ್ರ ಪ್ರಾಣ ಬೇರೆ ಅಂತಿಲ್ಲ. ಅದಕ್ಕೆ ದೇವರಿಗೆ ಪ್ರಾಣ ತೆಗಿಲಿಕ್ಕಾಗಲಿಲ್ಲ. ಯಾವ ದೈತ್ಯರಿಗೂ ದೇವರ ಪ್ರಾಣ ತೆಗಿಲಿಕ್ಕಾಗಲಿಲ್ಲ. ಯಾಕಂದ್ರೆ ದೇವರಿಗಿಂತೂ ಭಿನ್ನವಾದ ದೇವರ ಪ್ರಾಣ ಇಲ್ಲ. ನಮಗಾಗಲ್ಲ, ನಾವೇ ಬೇರೆ, ನಮ್ಮ ಪ್ರಾಣವೇ ಬೇರೆ. ನಾವು ಆಗಾಗ ಹೇಳ್ತಿರ್ತೀವಿ, ಅಯ್ಯೋ ನಂಗೆ ಪ್ರಾಣ ಹೋಗೋ ಹಾಗಾಗ್ತಾ ಇದೆ ಅಂತ. ಆಗಲ್ಲ, ಯಾರಿಗೆ ಪ್ರಾಣ ಹೋಗುತ್ತೆ ಅವ್ರಿಗೆ ಹೇಳೋಕ್ಕೆ ಆಗಲ್ಲ, ಸುಮ್ಮನೆ ಹೊಟ್ಟೆ ಹೋಗ್ಬಿಡ್ತಾರೆ. ಸಾವು ಅವನ ಕೈಲಿ, ಅವನ ಕೈಲಿ ಮೊದಲನೇದು ಕಡೆಯದು ಇದ್ಮೇಲೆ ಹುಟ್ಟು ಅವನ ಕೈಲಿ, ಸಾವು ಅವನ ಕೈಲಿ ಆದಮೇಲೆ ಜೀವನ ನಮ್ಮ ಕೈಲಿ ಅಂತ ತಿಳ್ಕೊಳ್ಳೋದು ತುಂಬ ತಪ್ಪು. ಹುಟ್ಟು ಅವನ ಕೈಲಿ, ಸಾವು ಅವನ ಕೈಲಿ, ಜೀವನನೂ ಅವನ ಕೈಲೇ. ನಮ್ಮ ಕೈಲಿ ಏನಿಲ್ಲ. ಆದರೆ ನಮ್ಮ ಕೈಲಿ ಏನಿಲ್ಲ ಅನ್ನುವ ಹಾಗೆ ಅಹಂಕಾರದಲ್ಲಿ ನಾವು ಮೆರಿತಿರ್ತೀವಿ. ಇವನು ಬಹಳ ಎತ್ತರಕ್ಕೆ ಹೋಗಿದ್ದಾನೆ, ಕೃಷ್ಣನ ಶ್ವಾಸೋಚ್ಛ್ವಾಸವನ್ನೇ ನಿಲ್ಲಿಸಬೇಕು ಅಂತ ತುಂಬ ಪ್ರಯತ್ನ ಮಾಡ್ದ. ಕೃಷ್ಣಂದು ಪ್ರಾಣ ತೆಗಿಲಿಕ್ಕಾಗಲಿಲ್ಲ. ಕೃಷ್ಣ ಅಂದ, ನಿನ್ನ ಸರದಿ ಆಯಿತು, ನನ್ನ ಸರದಿಯಿಂದ. ಕೃಷ್ಣ ಅಂದ, ನೀನು ನನ್ನ ಕುತ್ತಿಗೆ ಕೈ ಹಾಕಿದೆ, ನಾನು ನಿನ್ನ ಕುತ್ತಿಗೆ ಕೈ ಹಾಕ್ತೀನಿ ಇಂದ. ಏನು ಗೊತ್ತಾ ಇದು ಕತೆ? ಕೃಷ್ಣ ಹೇಳ್ತಾನೆ, ನನ್ನನ್ನು ಯಾರು ಯಾರು ಯಾವ ಯಾವ ಭಾವನೆಯಿಂದ ಉಪಾಸನೆ ಮಾಡ್ತಾರೆ ಅವರಿಗೆ ನಾನು ಹಾಗೆ ಹಾಗೆ ಒಲಿತೀನಿ. ನನ್ನ ಮನೆಗೆ ನೀವು ಹೂವು ತಂದರೆ ನಿಮ್ಮ ಮನೆಗೆ ಬೇಕಾದ್ರೆ ನಾನು ಹುಲ್ಲಿನ ಹೊರೆ ತರ್ತೀನಿ. ಹೂವು ತರುವರ ಮನೆಗೆ ಹುಲ್ಲ ತರುವ. ಅವೇ ಲಕ್ಷ್ಮೀ ರಮಣ, ಜಗನ್ಮಾತೆಯಾದ ಲಕ್ಷ್ಮಿಗೆ ಗಂಡ. ಇಷ್ಟಿದ್ರೂ ಅವಾಗಿಲ್ಲ ಗರ್ವ, ಅವನಿಗೆ ಜಂಬನೇ ಇಲ್ಲ. ಯಾರಾದರೂ ಭಗವಂತನ ಅಧಿಷ್ಠಾನ ಇರುವ ಸಾಲಿಗ್ರಾಮದ ಮೇಲೆ ಒಂದು ಶಂಕ ನೀರು, ಒಂದಳ ತುಳಸಿ ಇಟ್ಟುಬಿಟ್ರೆ ಸಾಕು, ಅವ್ರ ಮನೇಲಿ ದೇವರು ಗೇಟ್ ಕೀಪರ್ ಥರ ಕಾಯ್ತಾ ಇರ್ತಾನೆ, ಹೇಳಿ ಹೇಳಿದ ಕೆಲಸ ಮಾಡ್ತಾನೆ. ಬಕುತ ಜನ ಮುಂದೆ, ನೀನವರ ಹಿಂದೆ. ಯಾವಾಗ ನನ್ನ ಭಕ್ತರು ಕರೀತಾರೋ ಅವ್ರು ಕರೆದ್ರೆ ಸಾಕು ಅಂತ ಕಾಯ್ತಾ ಒಡಲ ನೆರಳಂದದಲ್ಲಿ ಎಮ್ಮೊಡನೆ ತಿರುಗುವನು. ದೇವ್ರು ಹಿಂದಿಂದೆ ಹಿಂದಿಂದೆ ಬರ್ತಾನಂತ. ಯಾಕಂದ್ರೆ ಅವ್ರು ನನ್ನ ಭಕ್ತ ಅಪ್ಪ, ಮುಂದೆ ಹೋಗ್ತಾ ಇದ್ದಾನೆ, ಅವನಿಗೇನು ತೊಂದರೆ ಬರಬಾರ್ದು, ಅವನ್ನ ನಾನು ನೋಡ್ಕೊಳ್ಬೇಕು, ಅದಕ್ಕೆ ಅವನು ಹಿಂದೆ ಇರ್ತೀನಿ ಹಿಂದೆ ಇರ್ತೀನಿ ಅಂತ ದೇವರು ಹಿಂದಿಂದ ಹಿಂದಿಂದೆ ಓಡಾಡ್ತಾನೆ. ಭಕ್ತರಿಗೆ ಭಗವಂತ ಇಷ್ಟು ಅಧೀನನಾಗಿ ಹಿಂದಿಂದೆ ಹಿಂದಿಂದೆ ಸಂಚಾರ ಮಾಡ್ತಾನೆ. ನಾವು ದೇವರ ಪಾದ ಹಿಡಿಬೇಕು, ದೇವ್ರ ಕುತ್ತಿಗೆ ಹಿಡಿಬಾರ್ದು. ಕೆಲವ್ರು ಹಂಗೇರಿ ನೋಡಿ, ಕೆಲವರು ಈ ಗಂಟೆ ಬಾರಿಸ್ತಾರಲ್ಲ, ಪ್ರಾಣದೇವ್ರ ಕುತ್ತಿಗೆನೇ ಹಿಡ್ಕೊಂಡ್ಬಿಟ್ಟಿರ್ತಾರೆ, ಕುತ್ತಿಗೆ ಹಿಡ್ಕೊಂಡು ಗಂಟೆ ಬಾರಿಸ್ತಾರೆ. ಇಲ್ಲ, ಅವ್ರ ಪಾದ ಹಿಡಿಬೇಕು. ಬಿಡೆ ನಿನ್ನ ಪಾದ ಮುಖ್ಯ ಪ್ರಾಣ, ಅವ್ರ ಪಾದ ಹಿಡ್ಕೋಬೇಕು. ಅದು ಎಡಗೈಲೆಲ್ಲ ಮುಟ್ಟೋ ಹಾಗಿಲ್ಲ, ಬಲಗೈಲೇ ಮುಟ್ಟಿ ಎಡಗೈಲಿ ಹಿಡ್ಕೋಬೇಕು. ದೊಡ್ಡವರದು ಪಾದ, ದೇವರ ಪಾದ, ಕುತ್ತಿಗೆ ಎಲ್ಲ ಹಿಡಿಬಾರದು. ನೀವು ದೇವರ ಪಾದ ಹಿಡಿದ್ರೆ ದೇವರು ನಿಮ್ಮ ಪದ ಪದ ಹೆಜ್ಜೆ ಹೆಜ್ಜೆಗೆ ನಿಮ್ಮನ್ನು ಕೈ ಹಿಡಿತಾನೆ. ದೇವರ ಪಾದ ಹಿಡಿಬೇಕು. ದೇವರೇನು ಮಾಡ್ತಾನೆ, ನಿಮ್ಮ ಪ್ರತಿ ಹೆಜ್ಜೆ ಎಲ್ಲಿಯೂ ನೀವು ಬೀಳಬಾರ್ದು, ಎಲ್ಲಿಯೂ ಎಡವಬಾರ್ದು. ಭಗವಂತನ ಭಕ್ತರು ಜೀವನದಲ್ಲಿ ಎಡವಲ್ಲ, ಎಡವುದ್ರೂ ಅವ್ರಿಗೆ ತೊಂದರೆ ಇಲ್ಲ. ಯಾಕಂದರೆ ಅವರು ಎಡವೋ ಸಮಯದಲ್ಲಿ ಅವರು ಬೀಳದ ಹಾಗೆ ಅವರನ್ನ ಹಿಡಿಯಲಿಕ್ಕೆ ಅವರು ನಂಬಿದ ಭಗವಂತ ಅವ್ರ ಹಿಂದಿಂದೆ ಹಿಂದಿಂದೆ ಇರ್ತಾನೆ. ಆದರೆ ದೇವರ ಅಭಕ್ತರು ಬಿದ್ದರೆ ಯಾರಿಲ್ಲ, ಯಾಕಂದ್ರೆ ಅವ್ರು ಯಾರನ್ನೂ ನಂಬಿಲ್ಲ, ಅವ್ರ ಉದ್ಧಾರನೂ ಆಗಲ್ಲ. ಆದ್ದರಿಂದ ಭಗವಂತ ಭಕ್ತರಿಗೆ ಹಿಂದಿಂದೆ ಹೋಗ್ತಾನೆ. ನಾವು ಜೀವನದಲ್ಲಿ ದೇವರ ಪಾದ ಹಿಡಿಬೇಕು. ಸ್ವಾಮಿ, ನಿನ್ನ ಬಿಟ್ಟು ಇನ್ಯಾರೂ ನನಗಿಲ್ಲ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ನಿನ್ನ ಹೊರತು ಪೊರೆಬವರ ನಾನು ಅರಿಯೇ ಹರಿಯೇ. ಭಗವಂತ ನನಗೆ ನೀನೊಬ್ಬನೇ ಬಂದು, ತಂದೆ ವಿಠಲ, ತಾಯಿ ವಿಠಲ, ತಂದೆ ತಾಯಿ ವಿಠಲ, ಬಂಧು ವಿಠಲ, ಬಳಗ ವಿಠಲ, ಬಂಧು ಬಳಗ ವಿಠಲ, ಎಲ್ಲ ಬಗೆಯಿಂದ ಭಗವಂತನ ಆರಾಧನೆ ಮಾಡುವವರಿಗೆ ಭಗವಂತ ಎಲ್ಲ ಬಗೆಯಿಂದ ರಕ್ಷಣೆ ಕೊಡ್ತಾನೆ. ಇವನಿಗೆ ಪಾದ ಹಿಡಿಯೋ ಅಂತಂದರೆ ಕುತ್ತಿಗೆನೇ ಹಿಡ್ದ. ಅದಕ್ಕೆ ದೇವರಂದ, ನೀನು ನನ್ನ ಕುತ್ತಿಗೆ ಹಿಡಿದ ಮೇಲೆ ನಾನು ಇನ್ಯಾಕೆ ಬೇರೆ ಹಿಡೀಲಿ ಅಂತ ಅವನು ಕುತ್ತಿಗೆನೇ ಹಿಡ್ದ. ನೋಡಿ, ನಮ್ಮ ಪ್ರಯತ್ನ, ನಮ್ಮ ಅನಿಸಿಕೆಗಳು ಸುಳ್ಳಾಗತ್ತೆ. ಹರಿಚಿತ್ತ ಸತ್ಯ, ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು. ಇವನು ನರ, ತೃಣಾವರ್ತ ನರ, ಅವನಲ್ಲಿ ಇಚ್ಛೆ ಏನು? ದೇವರನ್ನು ಕೊಲ್ಬೇಕು. ಅದು ನಡೀತಾ? ನಡಿಲಿಲ್ಲ. ಹರಿಚಿತ್ತ ಏನು? ಇವನನ್ನು ಕೊಲ್ಬೇಕು. ಅದೇ ನಡೀತಾ? ನಡಿಲಿಲ್ವ? ನಡೀತು. ಹೀಗಾಗಿ ಭಗವಂತ ತೃಣಾವರ್ತನ ಕುತ್ತಿಗೆಗೆ ಕೈ ಹಾಕದ.
ದೇವರು ಕುತ್ತಿಗೆ ಕೈ ಹಾಕಿದ್ರೆ ಏನಂದ್ರೆ ವಾಯುದೇವರನ್ನ ಕರೆದ ಹಾಗೆ. ಮನೆ ಹೊರಗೆ ಕಾಲಿಂಗ್ ಬೆಲ್ ಇರುತ್ತೆ, ನೀವು ಮನೆ ಹತ್ರ ಹೋಗಿ ಆ ಮನೆ ಓನರ್ ಹೆಸರು ಕೂಗ್ಬೇಕಾದ್ದಿಲ್ಲ, ಸುಮ್ ಕಾಲಿಂಗ್ ಬೆಲ್ ಒತ್ತಿದ್ರಿ ಏನರ್ಥ? ಒಳಗಿರೋರ್ನ ಕಾಲ್ ಮಾಡುವ ಬೆಲ್ ಅದು ಅಲ್ವಾ, ಒಳಗಿರೋರ್ನ ಕಾಲ್ ಮಾಡುವ ಬೆಲ್. ಹಾಗೆ ಒಳಗಿರುವ ವಾಯುದೇವರನ್ನ ಕಾಲ್ ಮಾಡೋದು, ಕುತ್ತಿಗೆ ಹಿಡಿದ್ರೆ ವಾಯುದೇವ್ರಿಗೆ ಗೊತ್ತಾಯ್ತು ನನ್ನ ಸ್ವಾಮಿ ಕರಿತಾ ಇದ್ದಾನೆ ಅಂತ. ತೃಣಾವರ್ತನ ದೇಹದಿಂದ ವಾಯುದೇವರು ಹೊರಗೆ ಬಂದರು. ಇದರರ್ಥ ಏನು? ಪ್ರಾಣ ಹೋಯಿತು. ಕರಣಾಭಿಮಾನಿಗಳು ದೇಹವ ಬಿಡಲು ಕುರುಡ ಕಿವುಡ ಮೂಕ ಎಂದೆನಿಸುವ ಪರಮ ಮುಖ್ಯ ಪ್ರಾಣ ತೊಲಗೆ ಹರಿತ ತೊಲಗುವ ಅರಿತು ಪೆಣವೆಂದು ಪೇಳುವರು. ಮುರುದ್ವಿಷಂ ಮೂರ್ಧ್ನಿ ನಿಧಾಯ ವಿಷ್ಣೋ ಪದಂ ಪ್ರವಿಷ್ಟುಂ ತ್ವರೆಯಾಗತೋಪಿ ಅಸೌ ಪಪಾತಾಮರವೈರಿದತ್ತಾದ ಯೋಗ್ಯ ಕಾಮಸ್ಯ ಕತನ್ನ ಪಾತ. ನೋಡಿ, ತೃಣಾವರ್ತನ ಕಥೆಯಲ್ಲಿ ವಾದಿರಾಜರು ಎಂಥ ಅದ್ಭುತವಾದ ಸಂದೇಶವನ್ನ ನಮಗೆ ಕೊಡ್ತಾರೆ. ಸುಮ್ಮನೆ ಕತೆ ಕೇಳಿ ಕೆನ್ನೆ ತಟ್ಕೊಂಡು ದೇವರ ಕತೆ ಪುಣ್ಯ ಬಂತು ಅಂತ ಎದ್ದೋಗ್ಬೇಡಿ. ಪುಣ್ಯ ಬರೋದು ಮುಖ್ಯ ಅಲ್ಲ, ನೀವು ದೇವರ ಭಕ್ತರಾಗಬೇಕಾದ್ರೆ, ದೇವರು ನಿಮ್ಗೆ ಅನುಗ್ರಹ ಮಾಡಬೇಕಾದ್ರೆ ನೀವು ಜೀವನದ ಒಳಗೆ ಯಾವ ಗುಣಗಳನ್ನು ಅಳವಡಿಸ್ಕೊಳ್ಬೇಕು, ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು. ಆ ಗುಣ ನೀವು ಅಳವಡಿಸ್ಕೊಳ್ಳಿಕ್ಕಾಗದಿದ್ರೆ ತೊಂದರೆ ಇಲ್ಲ, ಇಂಥ ತಪ್ಪು ಮಾತ್ರ ಮಾಡಬೇಡಿ ಎನ್ನುವ ಎಚ್ಚರಿಕೆ. ಮಾಡಬೇಕಾದ್ದನ್ನು ಮಾಡಲಿಕ್ಕೆ ಆಗದಿದ್ರೆ ತೊಂದರೆ ಇಲ್ಲ, ಮಾಡಬಾರ್ದನ್ನಂತೂ ಮಾಡಬೇಡಿ. ಇಲ್ಲೇನಾಯಿತು ಅಂದರೆ ಕೃಷ್ಣನನ್ನು ಎತ್ಕೊಂಡು ವೇಗವಾಗಿ ಆಕಾಶಕ್ಕೆ ಹೋದ. ಕೆಲವರು ಜೀವನದಲ್ಲಿ ದಿಢೀರಂತ ಶ್ರೀಮಂತರಾಗ್ಬಿಡ್ತಾರೆ, ಮೋಸ ಅಂತ, ಎಲ್ಲೋ ಏನೋ ಇದೆ, ಏನೋ ಮಾಡಿದ್ದಾರೆ ಅಂತ ಅರ್ಥ. ಇವನು ದಿಢೀರಂತ ಮೇಲೆ ಹೋಗ್ಬಿಟ್ಟ. ದಿಢೀರಂತ ಮೇಲೆ ಹೋದರೆ ಅಯೋಗ್ಯ ಕಾಮನೆ. ಏನು ಗೊತ್ತಾ, ಕೆಲವರಿಗೆ ಕಷ್ಟಪಡಬಾರ್ದು, ಸುಖ ಮಾತ್ರ ಬೇಕು, ಇದು ಅಯೋಗ್ಯ ಕಾಮನೆ. ಮಧ್ವಾಚಾರ್ಯರು ಇಡೀ ಜಗತ್ತಿನ ಮನುಕುಲಕ್ಕೆ ಕೊಡುವಂಥ ದಿವ್ಯ ಸಂದೇಶ ಏನಂದ್ರೆ, ಕುರು ಭುಂಕ್ಷ್ವ, ಮಾಡು ಉಣ್ಣು, ಕೆಲಸ ಮಾಡದೆ ತಿನ್ಬೇಡ, ಸುಮ್ಮನೆ ಕೂತು ತಿನ್ಬೇಡ. ದೇವರು ಕೂತು ತಿನ್ನುವ ಸೋಮಾರಿಗಳನ್ನು ಕಂಡ್ರೆ ಆಗಲ್ಲ ಅವನಿಗೆ. ಆಚಾರ್ಯ 98 ಇನ್ನೂ ಕೆಲಸ ಮಾಡ್ಬೇಕಾ? ನಿಮ್ಗೆ ಹೇಳಿದ್ದಲ್ಲ, ದೇವ್ರ ಕಣ್ಣಲ್ಲಿ ಶಕ್ತಿ ಇದೆಯಾ, ಕೈಯಲ್ಲಿ ಶಕ್ತಿ ಇದೆಯಾ? ಕಣ್ಣು, ಕೈ, ಕಾಲ್, ಕಿವಿ, ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರುಳಾಗುವರೆ ಕೋಡಿ. ಕಣ್ಣಿದೆಯಾ ಅಧ್ಯಯನ ಮಾಡು, ಕಾಲಿದೆಯಾ ಸಂಚಾರ ಮಾಡು, ಕೈ ಇದೆಯಾ ಸಜ್ಜನರ ಸೇವಾ ಮಾಡು, ಇನ್ನೊಬ್ಬರಿಗೆ ಉಪಕಾರ ಮಾಡು, ಕಿವಿ ಇದೆಯಾ ಶಾಸ್ತ್ರ ಶ್ರವಣ ಮಾಡು, ನಾಲಿಗೆ ಇದೆಯಾ ದೇವರನ್ನ ಕೊಂಡಾಡು, ಮೂಗಿದೆಯಾ ನಿರ್ಮಾಲ್ಯವನ್ನ ಆಗ್ರಹಣ ಮಾಡು. ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಹಾಗಾದ್ರೆ ನಿನಗೆ ಉಣ್ಣುವ ಅಧಿಕಾರವೇ ಇಲ್ಲ ಅಂತಾರೆ ಆಚಾರ್ಯರು. ಸೋಮಾರಿಗಳಿಗೆ ಉಣ್ಣುವ ಅಧಿಕಾರ ಇಲ್ಲಂತ.
ವಯಸ್ಸಾಗಿದೆ ಅಂದರೆ ನೀನು ನಿನ್ನ ಪಾಲಿನ ಕರ್ತವ್ಯ ಏನು ಗೊತ್ತಾ? ನಿನಗಿಂತ ಸಣ್ಣವರಿಗೆ ದೇವರ ಬಗ್ಗೆ ತಿಳಿಸಿಕೊಡು. ಮನೇಲಿ ವಯಸ್ಸಾದವರಿದ್ದಾಗ ಸಣ್ಣವರಿಗೆ ದೇವರ ಬಗ್ಗೆ ಹೇಳಬೇಕು. ಅಯ್ಯೋ ಕೇಳಲ್ಲ ಆಚಾರ್ಯ, ಅವ್ರು ಕೇಳೋದು ಬಿಡೋದು ಅವ್ರ ಹಣೆ ಬರ, ಹೇಳೋದು ನಿನ್ನ ಕರ್ತವ್ಯ. ಮನೇಲಿ ಮಕ್ಕಳು ಸಂಧ್ಯಾವಂದನೆ ಮಾಡಿದ್ರೆ ಮಾಡಲಿ, ಬಿಟ್ಟರೆ ಬಿಡಲಿ, ತಂದೆ ತಾಯಿಗಳ ಕರ್ತವ್ಯ ಹೇಳ್ತಾ ಇರ್ಬೇಕಂತ. ಹೇಳಿದ್ದಕ್ಕೆ ಪುಣ್ಯ ಬರ್ತಿರುತ್ತೆ ನಿಮಗೆ. ಅವ್ರು ಮಾಡೋದು ಬಿಡೋದು ಅವರವ್ರ ಯೋಗ್ಯತಾ, ಜೀವನ ಯೋಗ್ಯತೆ ಹೇಗೋ ಹಾಗೆ ಅವರು ವಿಕಾಸಗೊಳ್ತಾರೆ. ಅವರಲ್ಲಿ ಇಲ್ಲದ ಯೋಗ್ಯತೆಯನ್ನು ನಾವು ಯಾರಿಗೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಪಾಲಿನ ಕರ್ತವ್ಯ ಏನಂದರೆ, ಹಿರಿಯರಾಗಿ ಗುರುವಾಗಿ ನಾನು ಹೇಳಬೇಕಾದ್ದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡು ಇದು ಭಗವಂತನ ಪೂಜಾ ಅನ್ನುವ ಅನುಸಂಧಾನದಿಂದ ಹೇಳಬೇಕಂತ. ಹೀಗಾಗಿ ದೊಡ್ಡವರ ಈ ಕೆಲಸ ಅಯೋಗ್ಯ ಕಾಮನೆಯನ್ನು ಮಾಡಬಾರ್ದು. ಅಯೋಗ್ಯ ಕಾಮನೆ ಮಾಡಿದ ಕಾರಣ ಇವನು ಕೆಳಗೆ ಬಿದ್ದು ಸತ್ತ ಅಂತ ವಾದಿರಾಜರು ಹೇಳ್ತಾರೆ. ಏನು ಅಯೋಗ್ಯ ಕಾಮನೆ? ದೇವರನ್ನೇ ಕೊಲ್ಲುವ ಕಾಮನೆ, ದೇವರನ್ನೇ ಮುಗಿಸುವ ಕಾಮನೆ. ಇದು ನಮಗೂ ಇರುತ್ತೆ ಹೀಗೆ ಒಂದೊಂದು ಸತಿ. ಏನು ಗೊತ್ತಾ, ಕೆಲವರು ಅಂತಾರೆ ನೋಡಿ, ಆಚಾರ್ಯ ಸತ್ಯನಾರಾಯಣನ್ ಬೇಗ ಮುಗಿಸ್ಬಿಡಿ ಅಂತ, ಸತ್ಯನಾರಾಯಣ ಪೂಜೆ ಬೇಗ ಮಾಡಿ ಅನ್ನೋ ಹೇಳೋ ಹುಟ್ಟದು, ಸತ್ಯನಾರಾಯಣ ಮುಗಿಸ್ಬಿಡಿ. ಯಾಕಂದರೆ ಸತ್ಯನಾರಾಯಣ ಕಮ್ ಪಾರ್ಟಿ ಅಂತ ಇಟ್ಕೊಂಡಿರ್ತಾರೆ ಅವರು. ಮಗುವಿನ ಹುಟ್ಟದಬ್ಬ, ಅದರಂಗವಾಗಿ ಸತ್ಯನಾರಾಯಣ ಪೂಜೆ. ಅದಕ್ಕೆ ಆಚಾರ ಬಂದ ತಕ್ಷಣ ಆಚಾರ್ಯ ಬೇಗ ಮುಗಿಸ್ಬಿಡಿ, ದೇವ್ರ ಪೂಜೆ ಮುಗಿಸ್ಬಿಡಿ ಅಂತ. ದೇವರಂತ ನನ್ನೇ ಮುಗಿಸ್ತೀಯಾ, ನಿನ್ನ ಒಳಗೇ ಮುಗಿಸ್ಬಿಡ್ತೀನಿ ಅಂತ. ದೇವರ ಪೂಜೆ ಮುಗಿಸೋದಲ್ಲ, ಮಾಡಿಸೋದು. ಅದು ಮುಗಿಬಾರ್ದು. ಮುಗಿಬಾರ್ದು ಅಂದ್ರೆ ಏನು ಗೊತ್ತಾ, ಈ ಬರೀ ಸಾಲಿಗ್ರಾಮ ತೆಗೆಯೋದು, ನೀರು ಹುಯ್ಯೋದು, ದೀಪ ಹಚ್ಚೋದು, ಮಂಗಳಾರತಿ, ಇದು ಮುಗಿಬೋದು. ಪರಿ ಪರಿ ಕೆಲಸವು ನಿನ್ನ ಮಹಾಪೂಜೆ, ಇದು ಮುಗಿಲೇಬಾರ್ದು. ದೇವರ ಪೂಜೆ ಮುಗಿಸೋ ಹಾಗೇ ಇಲ್ಲ. ಪ್ರಾತಃ ಕಾಲಾದಿತಂ ಕರ್ಮ ನಿತ್ಯ ನೈಮಿತ್ಯಕಾತ್ಮಜಂ ಕೇಶವಾರಾಧನಾರ್ಥಾಯ ಕರಿಷ್ಯೇಹಂ ತವಾಜ್ಞೆಯ. ಎದ್ದಾಗಿನಿಂದ ಮಲಗುವ ಪರ್ಯಂತರವಾಗಿ, ಮಲಗಿದಾಗ ಏಳುವ ಪರ್ಯಂತರವಾಗಿ ಮಾಡುವ ಸಕಲ ಕರ್ಮ ಅದು ಭಗವಂತನ ಪೂಜೆ ಆಗಬೇಕು. ಹಾಗಾದ್ರೆ ಮುಗಿಸ್ಲಿಕ್ಕೆ ಬರೋಲ್ಲ. ಮುಗಿಸ್ಬೇಕು ಅಂತ ಹೊರಟವನು ಮುಗಿದು ಹೋಗ್ಬಿಡ್ತಾನೆ. ಇವನು ತೃಣಾವರ್ತ ದೇವರನ್ನೇ ಮುಗಿಸ್ಬೇಕು ಅಂತ ಮೇಲ್ ಹೋದ, ಅಯೋಗ್ಯ ಕಾಮನೆ ಮಾಡಿದ, ಅದಕ್ಕೆ ಕೆಳಗೆ ಬಿದ್ದ. ಇದರೊಳಗೆ ನಮಗೆ ಕೊಟ್ಟದ್ದು ವಾದಿರಾಜರ ಸಂದೇಶ, ಅಯೋಗ್ಯ ಕಾಮಸ್ಯ ಕತನ್ನ ಪಾತಃ, ಕೆಟ್ಟದ್ದನ್ನು ಬಯಸಿದವ ಕೆಳಗೆ ಬಿದ್ದೇ ಬೀಳ್ತಾನೆ. ಹಾಗಾದ್ರೆ ಜೀವನದಲ್ಲಿ ಯೋಗ್ಯತೆ ಮೀರಿದ್ದನ್ನ ಬಯಸಬೇಡಿ. ದೇವ್ರು ಏನು ಕೊಡ್ತಾನೋ ಅದು ನಮ್ಮ ಯೋಗ್ಯತೆ ಅಂತ ಸಂತೋಷ ಪಡಿ. ಏನಿದೆ ಅದರಲ್ಲಿ ಸಂತೋಷವನ್ನು ಹುಡುಕಿ, ಏನಿಲ್ಲ ಅದನ್ನು ಹುಡುಕೊಂಡು ಹೋಗಬೇಡಿ. ಅದು ನಮ್ಮ ಜೀವನದಲ್ಲಿ ಏನು ಗೊತ್ತಾ, ಏನಿದೆ ಅದನ್ನು ನೋಡಲ್ಲ, ಏನಿಲ್ಲ ಅದನ್ನು ನೋಡ್ತೀವಿ. 30-40 ಇದ್ದರೆ ಅವನು ಅದನ್ನು ನೋಡಲ್ಲ, ಏನೇ ಆಗಲಿ ರೀ 40-60 ಇರಬೇಕಿತ್ತು ಅಂತ ಶುರು ಮಾಡ್ತಾನೆ. ಏನೋ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಅದಾಗಲ್ಲ ರೀ, ದೊಡ್ಡದು ಬೇಕಿತ್ತು ಅಂತಾನೆ. ಏನೋ ದೊಡ್ಡದು ಬಂದರೆ ಹೋಮ್ ಥಿಯೇಟ್ರ್ ಇದ್ರೆ ಚೆನ್ನ ಅಂತಾನೆ. ಒಂದಕ್ಕೊಂದು ಬರ್ತಾ ಇದ್ದದ್ದನ್ನು ನೋಡಿ ಸಂತೋಷ ಪಡಬೇಕೇ ವಿನ ಇಲ್ಲದ್ದನ್ನು ಕುರಿತು ಸಂತೋಷ ಪಡಬಾರ್ದು. ಯೋಗ್ಯತೆ ಮೀರಿದ ಬಯಕೆ ಅದು ನಮ್ಮ ಹಾಳಾಗುವಿಕೆಗೆ ಕಾರಣ. ಜೀವನದಲ್ಲಿ ನಮ್ಮ ಯೋಗ್ಯತೆ ಏನು ಕೆಲವು ಸತಿ ಅನ್ಬೇಕಂತ, ದೇವರೇ ನನ್ನ ವಯಸ್ಸು, ನನ್ನಷ್ಟೇ ಓದಿದವರು, ನನ್ನಷ್ಟೇ ಪ್ರಯತ್ನ ಮಾಡಿದವರಿಗೆ ಇಲ್ಲದ ಸುಖ ನನಗೆ ಕೊಟ್ಟಿದ್ದೀಯ.
ನನ್ನ ಸಮಾನ ವಯಸ್ಕ, ನನ್ನಂತೆ ಓದಿದವ, ನನ್ನಷ್ಟೇ ಪ್ರಯತ್ನ ಮಾಡಿದವ, ಇವತ್ತು ನನಗಿರುವ ಸುಖ ಅವನಿಗಿಲ್ಲ, ಇದು ನನಗೆ ನೀನು ಕೊಟ್ಟಿದ್ದೀಯಾ ಅಂದರೆ ಇದಕ್ಕಿಂತ ಇನ್ನೇನು ಬೇಕು ಸ್ವಾಮಿ? ಒಂದು ಬೇಡಿದರೆ ನೂರೊಂದು ಕೊಡುವಿಯೋ? ನಾನು ಕೇಳಿದ್ದು ಒಂದು, ನೀ ಕೊಟ್ಟದ್ದು ನೂರೊಂದು. ಯಾಕೆ ಗೊತ್ತಾ? ಕೇಳುವ ನಮಗೆ ಪಡೆದುಕೊಳ್ಳಿಕ್ಕೆ ಎರಡೇ ಕೈ, ಆದರೆ ಭಗವಂತ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಎಷ್ಟು ಕೈ ಇದೆ ಅವನಿಗೆ? 1000 ಕೈ ಇದೆ. 1000 ಕೈ ಭಗವಂತ ತುಂಬಿ ಕೊಟ್ಟರೆ ಎರಡು ಕೈಯಲ್ಲಿ ಎಷ್ಟು ತುಂಬಿಕೊಳ್ತೀರಿ ನೀವು? ಅದೇ 1000 ಕೈ ಕೃಷ್ಣಂಗೆ ಸಿಟ್ಟು ಬಂದು ಕಿತ್ಕೊಳ್ಳಿಕ್ಕೆ ಶುರು ಮಾಡಿದ್ರೆ ಎರಡು ಕೈಯಿಂದ ಎಷ್ಟು ಮುಚ್ಚಿಟ್ಕೊಳ್ತೀರಿ? ಇಟ್ಕೊಳ್ಳಿಕ್ಕೂ ಆಗಲ್ಲ, ಕೇಳಲಿಕ್ಕೂ. ಅವ್ನು ಕೊಟ್ಟದ್ದನ್ನು ಇಸ್ಕೊಳ್ಳಿ, ಸಂತೋಷ ಪಡಿ. ಏನು ಈ ಈಶ್ವರೇನ ದತ್ತೇನ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ. ನೋಡಿ, ಕೆಲವರು ಈ ದೇವಸ್ಥಾನದ ಮುಂದೆ ಭಿಕ್ಷುಕರು ಕೂತಿರ್ತಾರೆ, ತುಂಬ ಧನಿಕ ಹೀಗೆ ಹಾಕೊಂಡು ಹೋಗ್ತಿರ್ತಾನೆ. ಈ ಭಿಕ್ಷುಕ ಸಿಟ್ಟಿಗೆದ್ದು ಅವನ ಮೇಲೆ ಎಸೆದ್ರೆ ಕೆನ್ನೆಗೆ ಹೊಡಿತಾನೆ, ಹೋಗಯ್ಯ ಅಂತ ಅಲ್ವಾ? ಸಂತೋಷ ಪಡು, ನಿನಗೆ ಸಿಕ್ತಲ್ಲ ಅಷ್ಟು. ಭಗವಂತ ಧನಿಕ, ನಾವೆಲ್ಲ ಅವನ ಮುಂದೆ ದಾಸರು. ನಮ್ಮ ಜನ್ಮಾಂತರದ ಕರ್ಮಕ್ಕೆ ಅನುಸಾರವಾಗಿ ಭಗವಂತ ನಮಗೆ ಕೊಡ್ತಿರ್ತಾನೆ. ಅವನು ಕೊಟ್ಟದ್ದನ್ನು ನೋಡಿ ಸಂತೋಷ ಪಡು. ಏನು ಕೊಡ್ತಾನೆ ಸಂತೋಷ ಪಡು. ಅದನ್ನು ಬಿಟ್ಟು ಯೋಗ್ಯತೆ ಮೀರಿದ್ದನ್ನು ಬಯಸಬೇಡ. ನಿನ್ನ ಯೋಗ್ಯತೆ ಏನು ನಿಂಗೆ ಗೊತ್ತಿಲ್ಲ, ಆದರೆ ನಿನ್ನ ಯೋಗ್ಯತೆ ಏನು ಅವನಿಗೆ ಗೊತ್ತಿದೆ. ಅವನು ನಿನ್ನ ಯೋಗ್ಯತೆ ನೋಡೇ ಕೊಟ್ಟಿರ್ತಾನೆ. ಅವನು ಕೊಟ್ಟಿದ್ದಾನೆ ಅಂದರೆ ತಿಳ್ಕೊ, ನನ್ನ ಯೋಗ್ಯತೆ ಇಷ್ಟು. ಹಾಗೆ ತಿಳಿಬೇಕೇ ವಿನಃ ಅಯೋಗ್ಯ ಕಾಮಸ್ಯ ಕತನ್ನ ಪಾತ. ಯಾರು ಜೀವನದ ಒಳಗೆ ಬಯಸಬಾರದ್ದನ್ನು ಬಯಸ್ತಾರೆ, ಯೋಗ್ಯತೆ ಮೀರಿ ಚಿಂತನೆ ಮಾಡ್ತಾರೆ, ಅವರು ಕೆಳಗೆ ಬೀಳ್ತಾರೆ. ತೃಣಾವರ್ತ ತನ್ನ ಯೋಗ್ಯತೆ ಅಲ್ಲದ ಭಗವಂತನ ಕೊಲ್ಲುವಿಕೆ, ಭಗವಂತನನ್ನು ಸಂಹಾರ ಮಾಡಬೇಕು ಅಂತ ಯಾರ ಕೈಲೂ ಆಗಲ್ಲ, ಆಗಲಾರದ್ದನ್ನು ಮಾಡಲಿಕ್ಕೆ ಹೋಗಿ ತಾನೇ ತನ್ನ ಪ್ರಾಣವನ್ನು ಕಳ್ಕೊಂಡ. ನೀವು ಜೀವನದಲ್ಲಿ ಅಯೋಗ್ಯ ಕಾಮನೆ ಮಾಡಬೇಡಿ, ಸತ್ಕಾಮನೆ ಮಾಡಿ, ಸಮೀಚೀನವಾದ ಸಜ್ಜನರು ಹೇಳಿದ ದಾರಿಯಲ್ಲಿ ಕಾಮನೆಯನ್ನು ಮಾಡಿ ಎನ್ನುವ ಸಂದೇಶವನ್ನು ಕೊಡ್ತಾ ಇದ್ದ.